ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಕೆ ಪಿ ಎಸ್ ಸಿಯ motor vehicle inspector, okay, motor vehicle inspector exam date release ಮಾಡಿದ್ದಾರೆ. ಒಂದು ನಲವತ್ತೈದು ದಿನ ನಿಮಗೆ ಟೈಮ್ ಇದೆ. ಸಾರಿಗೆ ಇಲಾಖೆದು ಬನ್ನಿ ಡೀಟೇಲ್ ನೋಡೋಣ, ಯಾವಾಗ ನೋಟಿಫಿಕೇಶನ್ ಆಗಿತ್ತು, ಏನು ಕತೆ ಏನು ಅಂತ ನೋಡಿ. ಇದು ಹದ್ ಲಾಸ್ಟ್ ಇಯರ್ ಆಗಿತ್ತು. ಈಗ ಇತ್ತೀಚೆಗೆ ಅಕ್ಟೋಬರ್ ನವಂಬರಲ್ಲೂ ಕೂಡ ಇದರ ಡೇಟ್ನ ಲಾಸ್ಟ್ ಇಯರ್ ಎಕ್ಸ್ಟೆಂಡ್ ಮಾಡಿದ್ರು ಕೂಡ ಅಪ್ಲಿಕೇಶನ್ ಹಾಕೋ ಡೇಟ್ಗಳನ್ನ. ಎಪ್ಪತ್ತು ಹುದ್ದೆಗಳಿಗೆ ಗ್ರೂಪ್ ಸಿ ಹುದ್ದೆಗಳಿದು. ಯಾವ್ದು ಸರ್ ಇದು? ಗ್ರೂಪ್ ಸಿ ಹುದ್ದೆಗಳು. ಗ್ರೂಪ್ ಸಿ ಹುದ್ದೆಗಳು ಎಪ್ಪತ್ತು ಹುದ್ದೆಗಳಿಗೆ ಕರೆದಿದ್ದಾರೆ R P C, okay, non Hyderabad Karnataka. Is what sir? Non R P C, non Hyderabad Karnataka. Okay, fine. ಈ ಎಪ್ಪತ್ತು ಹುದ್ದೆಗಳು ಏನಿದೆ ಸಾರಿಗೆ ಇಲಾಖೆದು, ಇದು ನಿಮಗೆ ಮೇ ತಿಂಗಳಲ್ಲಿ ಅಂದರೆ ಹದಿಮೂರು ನಿಮಗೆ kannada ಭಾಷಾ ಪರೀಕ್ಷೆ ಇರುತ್ತೆ, ಹದಿನಾಲ್ಕು ನಿಮಗೆ ಪತ್ರಿಕೆ ಒನ್ ಮತ್ತು ಮಧ್ಯಾಹ್ನ ಪತ್ರಿಕೆ ಟೂ ಇರುತ್ತೆ. ಯಾವತ್ತು sir? Fourteenth May two thousand twenty five. Okay, exam ಇರ್ತಕ್ಕಂಥದ್ದು. ಅಂದರೆ ಆಲ್ಮೋಸ್ಟ್ ನಿಮಗೆ ಒಂದು ಒಂದು ಒಂದೂವರೆ ತಿಂಗಳಿದೆ ಟೈಮ್, ಅಂದರೆ ಫೋರ್ಟಿ ಫೈವ್ ಡೇಸ್ ಅನ್ಕೋಬೋದು. ಇವತ್ತಿಂದ ಲೆಕ್ಕ ತಗೊಂಡ್ರು ಆಲ್ಮೋಸ್ಟ್ ಹಬ್ಬ ಹರಿದಿನ ಬಿಟ್ಟರು ನಿಮಗೆ ಒಂದು ಒಂದೂವರೆ ತಿಂಗಳು ನಲವತ್ತೈದು ದಿನ ಅಪ್ರಾಕ್ಸಿಮೇಟ್ಲಿ ಸಿಗುತ್ತೆ. ಸೊ ನಲವತ್ತೈದು ದಿನದಲ್ಲಿ ಹೆಂಗೆ ಓದಬೇಕು? ಸೊ ಇಲ್ಲಿ ಏನು syllabus? This is the syllabus notification. ನಿಮಗೆ ಓದಿದ್ರೆ ನಮ್ಮ ಒಂದು ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್ ನೋಟಿಫಿಕೇಶನ್ ಈ ಸಿಲೆಬಸ್ ಕೊಟ್ಟಿದ್ದಾನೆ. Fine, as usual group C syllabus. Okay, ಇದು ನಾವು ಪ್ರತಿಯೊಂದು ಎಕ್ಸಾಮ್ಗಳಲ್ಲೂ ನಾವು ಇದ್ರ ಬಗ್ಗೆ ನಾನು ಹೇಳ್ತಾನೆ ಇರ್ತೀನಿ. ಸಿಲೆಬಸ್ ಬಗ್ಗೆ ಹೆಚ್ಚು ಮಾತ್ರ ಅಲ್ಲ, ಗ್ರಾಮೀಣಾಭಿವೃದ್ಧಿ ಇರುತ್ತೆ, ಪಂಚಾಯತ್ ರಾಜ್ ಸಹಕಾರ, this is most important, ಮತ್ತು ಎನ್ವೈರ್ನಮೆಂಟ್. ಸೊ ಒಂದೊಂದು ಎಕ್ಸಾಮಲ್ಲಿ ನೋಡಿ, ಈಗ ಪ್ರೀವಿಯಸ್ ಈಗ ಇತ್ತೀಚೆಗೆ ಗ್ರೂಪ್ ಸಿ ಬಿಲೋ ಡಿಗ್ರಿ ಆಯಿತು, ಅಲ್ಲಿ ಈ ರಿಲೇಟೆಡ್ ಪ್ರಶ್ನೆ ಕೇಳಿರಲಿಲ್ಲ. ಬಟ್ ಅದಕ್ಕಿಂತ ಮುಂಚೆ ಆಗಿರ್ತಕ್ಕಂಥ ಪಿ ಡಿ ಒ ಆಗಿರ್ಬೋದು, ಬೇರೆ ಬೇರೆ ಡಿಪಾರ್ಟ್ಮೆಂಟಲ್ ಎಕ್ಸಾಮ್ ಆಗಿರ್ಬೋದು, ಅಲ್ಲೆಲ್ಲ ಕೇಳಿದ್ದಾನೆ. ಅಲ್ಲೆಲ್ಲ ಯಾವುದು ಹೆಚ್ಚು ಕೇಳಿದ್ದಾನೆ ಗೊತ್ತಾ? ಗ್ರಾಮೀಣಾಭಿವೃದ್ಧಿ ಕೇಳಿದ್ದಾನೆ. ಅಂದ್ರೆ ಒಂದು ಕೆ ಪಿ ಎಸ್ ಸಿಲಿ ಏನು ಮಾಡ್ತಾನೆ, ಒಂದೊಂದು ಎಕ್ಸಾಮಲ್ಲಿ ಇದನ್ನು ಕೇಳಲ್ಲ, ಬಟ್ ಓದ್ಕೋಬೇಕಾಗತ್ತೆ ನೀವು. ಅಕಸ್ಮಾತ್ ನಿಮಗೆ ಲಾಸ್ಟ್ ಪ್ರೀವಿಯಸ್ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಎಕ್ಸಾಮ್ಗಳಲ್ಲಿ ಈ ಒಂದು ಟಾಪಿಕ್ ಮೇಲೆ ನಿಮಗೆ ಹದಿನೈದರಿಂದ ಇಪ್ಪತ್ತು ಕ್ವಶನ್ಸ್ ಕೇಳಿದ್ದಾರೆ, ಹದಿನೈದರಿಂದ ಇಪ್ಪತ್ತು ಕ್ವಶನ್ಸು ಒಂದೊಂದರಲ್ಲಿ ಕೇಳಲ್ಲ. So but you should be ಏನೋ ಪ್ರಿಪೇರ್ ಆಗಿರ್ಬೇಕಾಗತ್ತೆ. ಸೊ ಜಿ ಕೆ ಓದಬೇಕು, at least one year current affair ಓದಬೇಕು. ಮೆಂಟಲ್ ಎಬಿಲಿಟಿ ತುಂಬ ಜನ ಏನು ಕೇಳ್ತೀರಾ sir, sir mental ability mental ability ಓದಬೇಕು. ಅಲ್ಲಿ ನೋಡಿ ಸಿಲೆಬಸ್ಗೆ ಬಂದು ನೋಡಿದ್ರೆ ನೀವು ಮೆಂಟಲ್ ಎಬಿಲಿಟಿ ಎಲ್ಲೂ ಇಲ್ಲ. ಹಾಗಂತ ಕೇಳುವ ಕೇಳ್ತಾನೆ ಸರ್, ಹಾಗಂತ ಕೇಳ್ತಾನೆ. ಬೇರೆ ಎಕ್ಸಾಮ್ಗಳಲ್ಲೂ ಸಿಲೆಬಸ್ ಇರಲ್ಲ, ಬಟ್ ಮೆಂಟಲ್ ಎಬಿಲಿಟಿ ಕ್ವಶನ್ ನಿಮಗೆ ಅವು ಕೇಳೇ ಕೇಳ್ತಾನೆ. ಹತ್ತರಿಂದ ಹದಿನೈದು ಕ್ವಶನು ಈ ಥರ ಬರ್ತ ಬಂದು ಬರ್ತಾ ಇರುತ್ತೆ. ಓಕೆ, ಸೊ ಮೆಂಟಲ್ ಎಬಿಲಿಟಿ ಕೂಡ ಓದಬೇಕು, Land Reforms ಓದಬೇಕು. ಇವೆಲ್ಲ ನೀವು ಜಿ ಕೆ ಟಾಪಿಕ್ಸ್ಗೆ ಓದಲೇಬೇಕಾ. This are all ಏನೋ ತರ್ಟಿ ಡೇಸ್ ಸ್ಟ್ರಾಟಜಿನ ನಿಮಗೆ ಕೊಟ್ಟಿರೋದು. ಇದನ್ನ ನೀವು ನಿಧಾನಕ್ಕೆ ಓದಿದ್ರು ತರ್ಟಿ ಡೇಸ್ ಒಳಗೆ ಸರ್ ಇದಕ್ಕೆಲ್ಲ ರಿಸೋರ್ಸಸ್ ಏನು, ಈಗ ಬುಕ್ ಇತ್ಕೊಂಡು ಓದೋಕ್ಕಾಗತ್ತೆ? ನಲವತ್ತೈದು ದಿನ ಇದೆ, ಓದೋಕ್ಕಾಗಲ್ಲ. ಇವೆಲ್ಲ ನಾವು ಮಾಡಿದ್ದೀವಿ ವಿಡಿಯೋ ಸರಣಿಗಳು, ಅದನ್ನೇ ಹೇಳ್ತಾ ಇರೋದು ನಾನು ನಿಮಗೆ. ನಮ್ಮ ಒಂದು ಪ್ಲೇಲಿಸ್ಟ್ಗೆ ಹೋದ್ರೆ ನೋ ನೀಡ್ ಟು ವರಿ, ಎಲ್ಲ ಪ್ಲೇಲಿಸ್ಟ್ ಲಿಂಕ್ ಕೊಡ್ತೀನಿ. ಜಿ ಕೆಗೆ ಸಂಬಂಧಪಟ್ಟಂತೆ ನಾವು ಮಾಡಿರ್ತಕ್ಕಂಥದ್ದಾಗಿರ್ಬೋದು, ಪೇಪರ್ ಟೂಗೆ ಸಂಬಂಧಪಟ್ಟಂತೆ ಮಾಡಿರ್ತಕ್ಕಂಥದ್ದಾಗಿರ್ಬೋದು, ಜಿ ಕೆಗೆ ಸಂಬಂಧಪಟ್ಟ ನೂರಕ್ಕಿಂತ ಹೆಚ್ಚು ವಿಡಿಯೋಗಳು ಸಿಗುತ್ತೆ ಇಲ್ಲಿ ನಿಮಗೆ ಸ್ನೇಹಿತರೆ. ನೂರಕ್ಕಿಂತ ಹೆಚ್ಚು ವಿಡಿಯೋಗಳು ನಿಮಗೆ ಇಲ್ಲಿ ಸಿಗುತ್ತೆ ಈ ಒಂದು ಪ್ಲೇಲಿಸ್ಟ್ಗೆ ಹೋದರೆ. ಓಕೆ, ಸೊ ಈ ಪ್ಲೇಲಿಸ್ಟ್ಗೆ ಹೋದರೆ ನಿಮಗೆ ಸಿಗುತ್ತೆ. ಕೆ ಎಸ್ಗೆ ಮಾಡಿರೋದು, ಬೇರೆ ಬೇರೆ ಇತ್ತೀಚಿನ ಎಕ್ಸಾಮ್ಗಳಿಗೆ ಜಿ ಕೆ ಮಾಡಿರೋದು ಸಿಗುತ್ತೆ. Current affair separate playlist ಇದೆ. ಓಕೆ, ಮತ್ತು ಅದೊಂದೇ ಅಲ್ಲ, current affair ಜೊತೆಗೆ ನಾವು ಲಾಸ್ಟ್ ಇಯರ್ದು ಮ್ಯಾರಥಾನ್ ವಿಡಿಯೋಗಳು ಮಾಡಿದ್ವಿ. ಕರೆಂಟ್ ಅಫೇರ್ ಕರೆಂಟ್ ಅಫೇರ್ಸ್ದು ತ್ರೀ ಮಂತ್ಸ್ದು, ಸಿಕ್ಸ್ ಮಂತ್ಸ್ದು, last year one year current affair ಓದಬೇಕು. ಸೊ ಇದನ್ನು ನೋಡ್ಕೋಬೋದು ನೀವು ಆರಾಮಾಗಿ. ಮೆಂಟಲ್ ಎಬಿಲಿಟಿ ರಿವಿಷನ್ ಮಾಡಿದ್ದೀವಿ ಕೆ ಪಿ ಎಸ್ ಸಿಗೋಸ್ಕರ. ಲಾಸ್ಟ್ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಬಂದಿರತಕ್ಕಂಥದ್ದು ಎಲ್ಲ ರೀತಿ ಪ್ಯಾಟ್ರನ್ ನಿಮ್ಗೆ ಆ ಆರು ಗಂಟೆ ಟೈಮ್ ವಿಡಿಯೋ ಇದೆ, ಎಲ್ಲ ಪ್ಯಾಟರ್ನ್ಸ್ ಕ್ವಶನ್ಸ್ಗಳು ಕವರ್ ಮಾಡಿದ್ದೀವಿ, ಓದ್ಕೋಬೋದು. ಮತ್ತು ಎನ್ವೈರ್ನ್ಮೆಂಟ್ ರಿಲೇಟೆಡ್ ವಿಡಿಯೋಸ್ ಇದೆ, ಎಲ್ಲ ಲಿಂಕ್ಸ್ ಕೊಡ್ತೀನಿ. ಗೌರ್ಮೆಂಟ್ ಸ್ಕೀಮ್ಸ್ ಇದೆ ನೋಡಿ, ನಾನು ಹೇಳಿದೆ ಸ್ವತಂತ್ರ ನಂತರ ಭೂ ಸುಧಾರಣೆ ಆಗಿರ್ಬೋದು, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಂಬಂಧಪಟ್ಟಂತೆ ಆಗಿರ್ಬೋದು, ಎಲ್ಲ ವಿಡಿಯೋಸ್ಗಳು ಕೂಡ ನಾವು ಮಾಡಿದ್ದೀವಿ ಸ್ನೇಹಿತರೆ. ಇದೆಲ್ಲ ನಿಮಗೆ ಸಿಗುತ್ತೆ. ಓಕೆ, ನಾನು ಲಿಂಕ್ ಕೊಡ್ತೀನಿ. ಇನ್ನು ಪೇಪರ್ ಟೂಗೆ ಬಂದರೆ ಸೇಮ್ ಸರ್, ಕಮ್ಯುನಿಕೇಷನ್ ಪೇಪರ್. ಇದು ಗ್ರೂಪ್ ಸಿ ಎ ಹುದ್ದೆ ಆಗಿರೋದ್ರಿಂದ ನಿಮಗೆ ಬೇರೆ ಬೇರೆ ಕ್ವಾಲಿಫಿಕೇಷನ್ ಕೇಳಿರ್ಬೋದು, ಆಟೋಮೊಬೈಲು ಅದು ಇದು ಏನಾದ್ರು ಕೇಳಿದ ನಿಮಗೆ ಅಲ್ವಾ. ಸೊ ಕೇಳಿದ್ರು ಕೂಡ ಕ್ವಾಲಿಫಿಕೇಷನ್ಸ್ ಬೇರೆ ಬೇರೆ ನಿಮಗೆ. ಇದು ಗ್ರೂಪ್ ಸಿ ಹುದ್ದೆ ಆಗಿರೋದ್ರಿಂದ ಪೇಪರ್ ಟು ನಿಮಗೆ ನಾರ್ಮಲ್ ಕಮ್ಯುನಿಕೇಷನ್ ಪೇಪರ್ ಏನು kannada, ಇಂಗ್ಲೀಷ್, ಕಂಪ್ಯೂಟರ್ ಇದ್ ಇರುತ್ತೆ. ಮೂವತ್ತೈದು ಮೂವತ್ತೈದು ಮಾರ್ಕ್ಸು, ಮೂವತ್ತು ನೆಗೆಟಿವ್ ಮಾರ್ಕ್ಸ್ ಇದ್ದೇ ಇರುತ್ತೆ, ಹುಷಾರಾಗಿ ಆನ್ಸರ್ ಮಾಡಬೇಕಾಗತ್ತೆ. ಸೊ ಇದೆಲ್ಲ ಸಂಬಂಧಪಟ್ಟಂತೆ ಈಗ ಟೈಮ್ ಇಲ್ಲ ನಿಮಗೆ, ಒಂದು ಹದಿನೈದು ದಿನದಲ್ಲಿ ಮುಗಿಸ್ಬೇಕಿದು ಜಿ ಕೆ ಪೇಪರ್ ಒಂದು ಮತ್ತು ಇದು, ಅಥವಾ ಒಂದು ಇಪ್ಪತ್ತು ದಿನದಲ್ಲಿ ಮುಗಿಸ್ಬೇಕು. ಮ್ಯಾರಥಾನ್ ವೀಡಿಯೋಸ್ಗಳು ಮಾಡಿದ್ದೀವಿ ಇತ್ತೀಚೆಗೆ ಕೂಡ, ಗ್ರೂಪ್ ಸಿ ಬಿಲೋ ಡಿಗ್ರಿಗೆ ಮಾಡಿದ್ದೀವಿ. ನಿಮಗೆ ಗ್ರಾಮರ್ ಬೇಕಾ, ಕನ್ನಡದ ಒಂದೇ ಕ ವೀಡಿಯೋದಲ್ಲಿ ಕವರ್ ಮಾಡಿದ್ದೀವಿ, ಇಂಗ್ಲೀಷ್ ಒಂದೇ ವೀಡಿಯೋದಲ್ಲಿ ಕವರ್ ಮಾಡಿದ್ದೀವಿ. ಓಕೆ, ಮತ್ತು ಹಾಗೆ ಬೇರೆ ಬೇರೆ ಇತ್ತೀಚೆಗೆ ಬಿ ಎಮ್ ಟಿ ಸಿ ಎಕ್ಸಾಮ್ಗಳಾದವು. ಓಕೆ, ಪಿ ಡಿ ಒ ಆಯಿತು, ಗ್ರೂಪ್ ಸಿ ಬಿಲೋ ಡಿಗ್ರಿ ಆಯಿತು. ಸೊ ಇದಕ್ಕೆಲ್ಲ ಸಂಬಂಧಪಟ್ಟಂತೆ ಮ್ಯಾರಥಾನ್ ವಿಡಿಯೋಗಳು, ಕವಿ ಮತ್ತು ಕಾವ್ಯಕ್ಕೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಇಂಗ್ಲೀಷ್ಗೆ kannada, ಕಂಪ್ಯೂಟರ್ ಎಲ್ಲ ಮಾಡಿದ್ದೀವಿ ಸ್ನೇಹಿತರೆ. ಈ ಎಲ್ಲ ಲಿಂಕ್ಸ್ಗಳನ್ನು ನಾನು ಕೊಡ್ತೀನಿ. ಅದಿಲ್ಲ ಅಂತಂದ್ರೂ ಕೂಡ ಒಂದು ಫಿಫ್ಟೀನ್ ಡೇಸ್ ರಿವಿಷನ್ಸ್ ನಿಮಗೆ ಈ ರೀತಿ ನಾನು ಗ್ರೂಪ್ ಸಿಗೋಸ್ಕರ ಮಾಡಿದ್ವಿ. ಒಂದಷ್ಟು ವೀಡಿಯೋಸ್ಗಳು ಹಂಡ್ರೆಡ್ ಹಂಡ್ರೆಡ್ ಸೀರೀಸ್ ಕ್ವಶನ್ಸ್ಗಳು ಇರ್ತಕ್ಕಂಥದ್ದು, ಡೀಟೇಲ್ ಎಕ್ಸ್ಪ್ಲನೇಷನ್ ಇರ್ತಕ್ಕಂಥದ್ದು, ಮತ್ತು mental ability, environment, computer, paper ಒನ್ಗೆ G K ಸಂಬಂಧಪಟ್ಟಂತೆ ಒಂದಷ್ಟು ಮಾಡಿದ್ದೀವಿ. ಇದೆಲ್ಲ ನೀವು ಪ್ರಿಪೇರ್ ಆಗ್ಬೋದು. ಅಂದರೆ ಈ ಒಂದು ಟೈಮ್ ಪೀರಿಯಡಲ್ಲಿ ನೀವು ಮಾಡಬೇಕಾಗಿರೋದಿಷ್ಟು. ಆ್ಯಂಡ್ ಇದೆಲ್ಲ ನೀವು ಇದೆಲ್ಲ ರಿವಿಷನ್ಸ್ಗಳು ನಿಮಗೆ ಆಲ್ಮೋಸ್ಟ್ ಎಲ್ಲ ವೀಡಿಯೋಸ್ಗಳು ನೀವು ಒಂದ್ಸಲ ನೋಡೋದಾಗಲ್ಲ ಸ್ನೇಹಿತರೆ. You have to read, you have to ಏನೋ ಅಟೆಂಡ್. ಒಂದ್ಸಲ ನೋಡಿದ್ರ ಆಮೇಲೆ ನೆಕ್ಸ್ಟ್ ನಾವು ಆನ್ಸರ್ ಹೇಳೋಕ್ಕಿಂತ ಮುಂಚೆ ನೀವೇ ಆನ್ಸರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. So one or minimum to two two times ಅಥವಾ ತ್ರೀ ಟೈಮ್ಸ್ ನೋಡಿದ್ರೆ ನಿಮಗೆ ನೆನಪಲ್ಲಿ ಉಳ್ಕೊಳ್ಳೋಕೆ ಸಾಧ್ಯ. ಆ್ಯಂಡ್ ಈ ಒಂದು ಫೋರ್ಟಿ ಫೈವ್ ಡೇಸಲ್ಲಿ ನಿಮ್ಮ ಹಾರ್ಡ್ ವರ್ಕ್ ಇರಬೇಕಾಗತ್ತೆ. ಈ ಎಲ್ ಇದು ಇದು ಮಾಡಿದ್ರೆ ನಿಮಗೆ ಸಕ್ಸಸ್ ತಗೋಬೇಕು ಅಂತಂದರೆ ಈ ಒಂದು forty five days very important ಸ್ನೇಹಿತರೆ. ಇವೆಲ್ಲ ನಿಮಗೆ ರಿವಿಷನ್ಸ್ ಮಾಡಬೇಕಾಗಿರ್ತಕ್ಕಂಥ ಟೈಮ್ ಪೀರಿಯಡ್ ಇದು. ಹೊಸದಾಗಿ ಓದ ಓದತಕ್ಕಂಥದ್ದಲ್ಲ. ನೀವೇನು ಓದಿಲ್ವಾ, ಇವೆಲ್ಲ ನಿಮಗೆ ನಾನು ಲಿಂಕ್ಸ್ಗಳನ್ನು ಕೊಡ್ತೀನಿ. ಸೊ ನಿಮಗೆ ಆಲ್ಮೋಸ್ಟ್ ಒಂದು ಫೋರ್ಟಿ ಫೈವ್ ಡೇಸ್ ಇದೆ. ನಾನು ಜಿ ಕೆಗೆ ಹೇಳ್ತಾ ಇದ್ದೀನಿ. ಜಿ ಕೆ ನೀವು ನಿಮ್ಮ ಮೇಲೆ ಡಿಪೆಂಡು. ಜಿ ಕೆ ನಿಮ್ಗೆ ಒಂದು ತರ್ಟಿ ಡೇಸ್ ಅಥವಾ ಟ್ವೆಂಟಿ ಫೈವ್ ಡೇಸ್ ತೊಗೋಬೋದು. ಮತ್ತು ಪೇಪರ್ ಟೂಗೆ ಪೇಪರ್ ಟೂಗೆ ಕಮ್ಯುನಿಕೇಷನ್ ಪೇಪರ್ ಏನಿದೆ, ಪೇಪರ್ ಟೂಗೆ ಒಂದು ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ತೊಗೋಬೋದು. ಓಕೆ, ಯಾಕಂದರೆ ಪೇಪರ್ ಟೂ ಏನಿದೆ ನೀವು ನಾನು ಹೇಳ್ದಷ್ಟು ಓದಿದ್ರೆ ಟೈಮ್ ಕಮ್ಮಿಲಿ ಮುಗಿಯುತ್ತೆ. ಸೊ ಇವೆಲ್ಲ ಲಿಂಕ್ಸ್ಗಳನ್ನ ನಾನು ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ ಸ್ನೇಹಿತರೆ. ಓಕೆ, ಗ್ರೂಪ್ ಸಿ ಹುದ್ದೆಗಳು ಈ ಎಲ್ಲ ಲಿಂಕ್ಸ್ಗಳನ್ನು ಕೊಡ್ತೀನಿ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ಸ್ಗಳಿರ್ತವೆ. ಹಾಗೆ ನಮ್ಮ ಟೆಲಿಗ್ರಾಮ್ ಫಾಲೋ ಮಾಡಿ, ಅಲ್ಲೂ ಕೂಡ ನಾವು ಶೇರ್ ಮಾಡಿ. ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ, puneeth forum ಅಂತ ಈ ಸರ್ಚ್ ಮಾಡಿದ್ರು ಕೂಡ ನಿಮ್ಗೆ ಈ ರೀತಿ ಸಿಂಬಲ್ ಎಲ್ಲ ಸಿಗುತ್ತೆ, ಜಾಯ್ನ್ ಆಗ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಪುನಃ ಸಿಗ್ತೀನಿ ನಾನು. ಎನಿ ಡೌಟ್ಸ್ ಕಮೆಂಟ್ ಮಾಡಿ. ಸೊ ಡೇಟ್ ಅನೌನ್ಸ್ ಆಗಿದೆ ಫೋರ್ಟೀನ್ತ್ ಮೇ, ಒಂದೊಂದು ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, fourteenth May two thousand twenty five. So almost ನಿಮಗೆ one one and half month ಸಿಗುತ್ತೆ. ಓಕೆ, ಹಾಗಾಗಿ ಒಂದು ನಲವತ್ತೈದು ದಿನದಲ್ಲಿ ಏನೇನೋ ಓದಬೇಕು ಏನೇನೋ ಅಂತೆಲ್ಲ ನಾನು ಹೇಳಿದ್ದೀನಿ, ಇಷ್ಟನ್ನು ಫಾಲೋ ಮಾಡ್ಕೊಳ್ಳಿ, ನಿಮಗೆ ಎಕ್ಸಾಮ್ಸ್ಗೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ವಿಡಿಯೋ ಪುನಃ ಸಿಗ್ತೀನಿ. ಎನಿ ಡೌಟ್ಸ್ ಇದ್ದರೆ ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು.